ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ನಿಮ್ಮೆಲ್ಲರಿಗೂ ಬಾಳೆಹಣ್ಣು, ಬಾಳೆಕಾಯಿ, ದಿಂಡು ಮತ್ತು ಬಾಳೆ ಹೂವು ಇದರಲ್ಲಿ ಯಾವುದೇ ಒಂದು ಅಡುಗೆ ಮಾಡೋದು ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕೂಡ, ಡೈಜೆಷನ್ಗೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಬಾಳೆಕಾಯಿನಲ್ಲೇ ಎಷ್ಟೊಂದು ವೆರೈಟಿ ಅಡುಗೆಗಳನ್ನ ಮಾಡ್ತಾರಲ್ಲ, ವೆರೈಟಿ ವೆರೈಟಿ ಪಲ್ಯಗಳನ್ನ ಮಾಡ್ತಾರೆ. ನಾನು ಒಂದು ವೆರೈಟಿ ಪಲ್ಯನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಬಾಳೆಕಾಯಿ ಮತ್ತು ಕಾಳು ಮೆಣಸು ಹಾಕಿ ಮಾಡಿರೋವಂಥ ಫ್ರೈ ಅಥವಾ ಪಲ್ಯ ಮೊಸರನ್ನಕ್ಕಂತೂ ಬೊಂಬಟಾಗಿರುತ್ತೆ ಸ್ನೇಹಿತರೆ. ಮೊಸರನ್ನ ತಿಳಿ ಸಾರಿಗೆ ನೆಂಚ್ಕೊಳ್ಳೋಕ್ಕೂ ಸಖತ್ತಾಗಿರುತ್ತೆ, ಸಿಂಪಲ್ ಕೂಡ ಮಾಡ್ಕೊಳ್ಳೋದು. ನಾನು ಹೇಳ್ದಂಗೆ ಈ ಒಂದು ಬಾಳೆಕಾಯಿ, ಬಾಳೆ ಪದಾರ್ಥಗಳನ್ನು ಉಪಯೋಗಿಸೋದ್ರಿಂದ ಡೈಜೆಷನ್ ಸುಲಭವಾಗಿ ಆಗುತ್ತೆ. ಮಕ್ಕಳಿಗೆ ಏಜ್ ಆಗಿರೋರ್ಗಂತೂ ತುಂಬಾ ಒಳ್ಳೆಯದು. ಸೊ ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಬೋಣ ಸ್ನೇಹಿತರೆ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಎಲ್ಲ ರೆಸಿಪಿಗಳು ನಿಮ್ಮನ್ನ ತಲುಪುತ್ತೆ. So let's get started with the recipe ಸ್ನೇಹಿತರೆ. ಮಧ್ಯಾಹ್ನದ ಊಟಕ್ಕೆ ನೀವು ಮಾಡ್ಕೋಬೋದು. ತಿಳಿ ಸಾರು ಮಾಡಿ ನೆಂಚ್ಕೊಳಕ್ಕೆ ಏನಪ್ಪ ಮಾಡೋದು ಅಥವಾ ಮೊಸರನ್ನಕ್ಕೆ ಏನಾದರೂ ನೆಂಚ್ಕೊಳಕ್ಕೆ ಬೇಕು ಅಂದಾಗ ಈ ಥರ ಫ್ರೈ ಮಾಡಿದ್ರೆ ಮಕ್ಕಳಂತೂ ಇಷ್ಟಪಟ್ಟು ಖಂಡಿತ ತಿಂತಾರೆ. ಟೇಸ್ಟಿ ಟೇಸ್ಟಿ ಗಟ್ಟಿ ಮೊಸರು ಜೊತೆ ಈ ಪಲ್ಯ ಕಲ್ಸ್ಕೊಂಡು ತಿಂತಾಯಿದ್ರೆ ಹುಳಿ ಅನ್ನ ಸಾರನ್ನನೇ ಬೇಡ ಸ್ನೇಹಿತರೆ, ಇದನ್ನೇ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡೋದಕ್ಕೆ ನಾನು ಮೂರು ಬಾಳೆಕಾಯಿನ ತೊಗೊಂಡಿದ್ದೀನಿ ಸ್ನೇಹಿತರೆ. ಬಾಳೆಕಾಯಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಬಾಳೆಕಾಯಿ ಸಿಪ್ಪೆನೆಲ್ಲ ತೆಕ್ಕೊಂಡು ಹೋಳುಗಳನ್ನಾಗಿ ನಾನು ಕಟ್ ಮಾಡ್ಕೊಳ್ತೀನಿ. ಫ್ರೈ ಮಾಡೋ ಥರ ಇದ್ರೆ ಸಾಕು. ತುಂಬ ದಪ್ಪ ದಪ್ಪ ಕಟ್ ಮಾಡ್ಕೋಬೇಡಿ, ಸ್ವಲ್ಪ ತುಂಬ ತೆಳುವಾಗೂ ಇರಬಾರ್ದು, ಮೀಡಿಯಮ್ ಸೈಜ್ ಇರಬೇಕು. ನೀವು ಬಾಳೆಕಾಯಿನ ಕಟ್ ಮಾಡ್ಕೊಳ್ಳುವಾಗ ಕಟ್ ಮಾಡಿ ನೀರಿಗೆ ಹಾಕ್ಕೊಂಬಿಡಬೇಕು, ಇಲ್ಲಾಂದರೆ ಅದು ಕಪ್ಪಗಾಗ್ತಾ ಬಂದುಬಿಡುತ್ತೆ. ಸೊ ನೀರಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕಬೇಕು ಅಂತ ನೋಡ್ಕೊಂಬಿಡೋಣ. ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಒಂದು ಸ್ವಲ್ಪ ಸಿಡಿದ ತಕ್ಷಣ ಇದಕ್ಕೆ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಹೀಗೆ ಫ್ರೈ ಮಾಡ್ತಾ ಒಂದು ಎರಡು ಕಟ್ ಈರುಳ್ಳಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ತೀನಿ. ಹಸಿ ವಾಸನೆ ಎಲ್ಲ ಹೋಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೀವು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡ್ರೆ ಹೆಚ್ಚಿನ ಫ್ಲೇವರ್ ಬರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಕಲರ್ ಚೇಂಜ್ ಆಗಿ ಹೊಂಬಣ್ಣ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಕರಿಬೇವನ್ನ ಹಾಕ್ಕೊಂಡು ಕೂಡ ಇನ್ನೊಂದೆರಡು ನಿಮಿಷ ಹೀಗೆ ಫ್ರೈ ಮಾಡ್ಕೊಳ್ತಾ ಬರ್ತೀನಿ.
ಈಗ ನಾನು ಅದಕ್ಕೆ ಒಂದು ಅರ್ಧ ಚಮಚ ಅರಿಶಿನದ ಪುಡಿ ಹಾಕ್ಕೊಳ್ತಾಯಿದ್ದೀನಿ. ಆಮೇಲೆ ಒಂದು ಒಂದು ಚಮಚ ಅಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ತೀನಿ. ಧನಿಯಾ ಪುಡಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಬರ್ತೀನಿ. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಳ್ತಾ ಬರ್ತೀನಿ. ಜಾಸ್ತಿ ನೀರು ಹಾಕೋಬೇಡಿ, ಸ್ವಲ್ಪ ಹಾಕೊಳ್ಳಿ. ಇದೊಂಚೂರು ಕುದೀತಾ ಬರ್ತಿದ್ದಂಗೆ ನಾನು ಇದಕ್ಕೆ ಕಟ್ ಮಾಡ್ಕೊಂಡಿರೋ ಬಾಳೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಬಾಳೆಕಾಯಿನ ಹಾಕ್ ಹಾಕ್ಬಿಟ್ಟು ನಿಧಾನಕ್ಕೆ ಮಿಕ್ಸ್ ಕೊಡ್ತಾ ಬನ್ನಿ. ನಿಧಾನಕ್ಕೆ ಮಿಕ್ಸ್ ಕೊಟ್ಟು ಇದೊಂದು ಐದರಿಂದ ಏಳು ನಿಮಿಷ ಅಷ್ಟು ಬೇಯ್ಕೋಬೇಕು. ಬಾಳೆಕಾಯಿ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾನು ಇದನ್ನು ಬೇಯಿಸ್ತೀನಿ. ನೋಡಿ, ಮಿಕ್ಸ್ ಕೊಟ್ಟು ಈಗ ಮುಚ್ಕೊಳ್ತೀನಿ. ಒಂದು ನಾನು ಹೇಳ್ದಂಗೆ ಒಂದು ಏಳು ನಿಮಿಷ ಬೇಯಕ್ಕೆ ಬಿಡ್ತೀನಿ. ಈಗ ನೋಡಿ, ಬಾಳೆಕಾಯಿ ಎಲ್ಲ ಸಾಫ್ಟ್ ಆಗಿದೆ ಸ್ನೇಹಿತರೆ. ಈಗ ಇದಕ್ಕೆ ಪೆಪ್ಪರ್ ಪೌಡರು, ಮೆ ಕಾಳು ಮೆಣಸಿನ ಪುಡಿ ಒಂದೂವರೆ ಟೀ ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ತುಂಬ ಮ್ಯಾಶ್ ಆಗಿಬಿಡಬಾರ್ದು, ಕ್ರಿಸ್ಪಿಯಾಗಿರಬೇಕು ಸ್ವಲ್ಪ ಬಾಳೆಕಾಯಿ. ಈಗ ಇನ್ನೊಂದು ಐದು ನಿಮಿಷ ಬೇಯಕ್ಕೆ ಬಿಡ್ತೀನಿ. ಎಲ್ಲ ಮಸೆಗಳು ಮಸಾಲೆಗಳು ತುಂಬಿಕೊಂಡು ಟೇಸ್ಟಿ ಟೇಸ್ಟಿಯಾದ ಬಾಳೆಕಾಯಿ ಪೆಪ್ಪರ್ ಫ್ರೈ ಅಥವಾ ಕಾಳು ಮೆಣಸಿನ ಫ್ರೈ ರೆಡಿ ಆಗೋಯ್ತು. ಎಷ್ಟು ರುಚಿಯಾಗಿದೆ ಗೊತ್ತಾ ಸ್ನೇಹಿತರೆ, ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಎಷ್ಟು ಸಿಂಪಲ್ ಆಗಿತ್ತಲ್ವ, ಆದರೆ ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ಕೋಲ್ಡ್ ಇರೋರು, ಶೀತ, ನೆಗಡಿ, ತಲೆನೋವು ಇರೋರು ಇದನ್ನು ತಿನ್ಬೋದು ಸ್ನೇಹಿತರೆ. ಕಾಳು ಮೆಣಸು ದೇಹಕ್ಕೆ ಉಷ್ಣತೆಯನ್ನು ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಈ ಥರ ಮಾಡಿಕೊಂಡು ತಿನ್ನಿ. ನಾ ಹೇಳ್ದಂಗೆ ತಿಳಿ ಸಾರಿಗೆ, ಮಜ್ಜಿಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಮತ್ತೆ.